ಎಲ್ಲರಿಗೂ ಮುಂಜಾನೆಯ ನಮಸ್ಕಾರ. ಇವತ್ತಿನ ದಿನ ವಿಷಯ ಕನ್ನಡ ಸಂಧಿಗಳ ಕುರಿತು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಸಂಧಿಗಳಲ್ಲಿ ಎರಡು ವಿಧ, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿ ಮೂರು ವಿಧ: ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ನಾನು ನಿಮ್ಮ ಮುಂದೆ ಲೋಪ ಸಂಧಿಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಲೋಪ ಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರ ಸ್ವರವು ಬಿಟ್ಟು ಹೋದರೆ ಅದನ್ನು ಲೋಪಸಂಧಿ ಎನ್ನುವರು. ಉದಾಹರಣೆ: ಒಬ್ಬ ಪ್ಲಸ್ ಒಬ್ಬೊಬ್ಬ, ಮಾತು ಪ್ಲಸ್ ಇಲ್ಲ ಮಾತಿಲ್ಲ.
ಆಗಮ ಸಂಧಿ ಬಗ್ಗೆ ಹೇಳುತ್ತಿದ್ದೇನೆ. ಆಗಮ ಸಂಧಿ ಎಂದರೆ ಎರಡು ಸ್ವರಾಕ್ಷರಗಳು ಸೇರುವಾಗ ಅರ್ಥ ಕೆಡುವಂತೆ ವ ಮತ್ತು ಯ ಬಂದು ಬರಮಾಡಿಕೊಳ್ಳುವುದಕ್ಕೆ ಆಗಮ ಸಂಧಿ ಎನ್ನುತ್ತೇವೆ. ಉದಾಹರಣೆ: ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಹೊಲ ಪ್ಲಸ್ ಅನ್ನು ಹೊಲವನ್ನು. ನಾನು ಈಗ ಆದೇಶ ಸಂಧಿ ಬಗ್ಗೆ ಹೇಳುತ್ತಿದ್ದೇನೆ. ಆದೇಶ ಸಂಧಿ ಎಂದರೆ ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರದ ಬದಲಿಗೆ ಬೇರೊಂದು ಅಕ್ಷರ ಬಂದು ಸೇರುವುದಕ್ಕೆ ಸಂಧಿ ಆದೇಶ ಸಂಧಿ ಎನ್ನುತ್ತೇವೆ. ಅದೇ ರೀತಿ ಕತಪಗಳಿಗೆ ಗದಬಗಳು ಆದೇಶವಾಗಿ ಬಂದರೆ ಅವುಗಳನ್ನು ಆದೇಶ ಸಂಧಿ ಎನ್ನುತ್ತೇವೆ. ಉದಾಹರಣೆ: ಹಳೆ ಹಳೆ ಪ್ಲಸ್ ಕನ್ನಡ ಹಳೆಗನ್ನಡ, ಹೂ ಪ್ಲಸ್ ದೋಟ ಹೂದೋಟ, ಕನ್ ಪ್ಲಸ್ ಪನಿ ಕಂಪನಿ.